ಯಾತ್ನ ಹೇಳ್ರಿ ನಮ್ಮ ಹೊಲಾಗ ಪೈಪ್ಲೈನ್ ಹಾಕೋತ್ರಿ ಮುಂದ ಏರ್ ಟ್ಯಾಂಕ ಬೇರೆ ಹೊಲಗೈತ್ರಿ ಆ ಏರ್ ಟ್ಯಾಂಕ್ ಇರೋ ಅವ್ರ ಅತಿಕರವಾಗಿ ನೀರು ಹೊಲಕ ಯೂಸ್ ಮಾಡ್ತಾರ ಯೂಸ್ ಮಾಡಕತ್ತ ನಾವು ನಮ್ಮ ಮನೆಯವ್ರ್ ಹೋಗಿ ಕಿಸ್ ಕೇಳೋಣ ನಮ್ಮ ಮನೆಯವ್ರನ್ನ ನಮ್ಮನ್ನ ಕೂಡ ಬರ್ತಾರ್ರಿ ಬಡದ್ಕಾಯಿ ಅಂದ್ರೆ ನಮ್ಮ ಮಾನ ಶುಕ್ರಾರುಸ್ರಿ ನಮ್ಮ ಹೆಣ್ಮಕ್ಳು ತಂದು ಕಿಸ್ ದವಾಖಾನೆ ಅಡ್ಮಿಟ್ ಮಾಡಿವ್ರಿ ಎಮ್ ಎಲ್ ಸಿ ಕಳ್ಸಿವ್ರಿ ದೇಶಕ್ಕೆ ಬಂದ ಅವ್ರು ಬರ್ಕೊಂಡು ಹೋಗಿದಾರೆ ಅವ್ರು ಬರ್ಕೊಂಡು ಹೋಗಿ ಸಂದ್ರೆ ಅವ್ರ ಏನು ಅವ್ರಿಗೇನು ಅವ್ರ ಏನು ಅಪೋಸಿಟ್ ಪಾರ್ಟಿ ಅವ್ರಿಗೆ ಏನು ಹೇಳಿಲ್ಲ ಅವ್ರು ಹೇಳಾಕಾಗಿ ರೀ ನಾವೇನು ಮಾಡೀವಿ ರೀ ನೀನು ಈ ಟೇಷನ್ಗೆ ಹೋಗ್ ತೀಶೀನಿ ಅಡ್ಮಿಟ್ ರಿಚಾರ್ಜ್ ಮಾಡ್ಕೊಂಡು ಟೇಷನ್ ಹೋಗಿ ಸಾಹೇಬ್ರು ಹಿಂಬಾಲ ಖುದ್ದಾಗಿ ಮಾತಾಡೀವಿ ರೀ ಒಟ್ಟೇಶನ್ ಅವ್ರ ಕೊಟ್ಟೇಶನ್ ರೀ ಯಾರಿಂದ ಹಲ್ಲಾಗಿತ್ತು ರೀ ಇಲ್ಲಿ ಇಟಲ್ ದಾಸರ ಮುಂದಾ ರಾಜು ದಾಸರ ರೀ ವಾಸು ದಾಸರ ಇವ್ರದ್ದು ಅವರೆಲ್ಲ ಫ್ಯಾಮ್ಲಿದಿಂದ ಆಗೈತೆ ರೀ ಎಂಟು ಬಂದಿದ್ರು ಯಾವ್ರಾಗ ರೀ ಇವ್ರು ಆಗ್ರಿ ಎ ಟೇಷನ್ಗೆ ಹೋಗಿದ್ರಿ ಹಾಂ ಹೋಗಿವಿ ರೀ ಚೇಂಜ್ ಆಗ್ತಾ ಹೋಗಿನಿ ರೀ ನಾ ಸಾಹೇಬ್ರ ಹಿಂಬಾಲ ಖುದ್ದಾಗಿ ಮಾತಾಡೀನಿ ಅವ್ರು ಏನು ಅಂದ್ರಿ ಖರ್ಚ್ ವಿಚಾರ ಮಾಡೋತಂದ್ರೆ ತಂದ್ರಿ ಇನ್ನ ಅವ್ರಿಗೆ ಏನೂ ವಿಚಾರ ಮಾಡಿಲ್ಲ ರೀ ಈಗ ಮತ್ತೆ ಈಗ ಒಂದು ಗಂಟೆ ಸುಮಾರು ನಮ್ಮ ಹೆಣ್ಮಕ್ಳ ನನ್ನ ಮಗಳನ್ನ ಹಂಗೆ ಹಿಂಗೆ ಜಗತ್ತು ನಿನ್ದು ರೇಟ್ ಏನು ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಾರೆ ರೀ ಯಾರು ಅವ್ರು ದಾಸರ್ ರೀ ಈಗ ಪೊಲೀಸ್ ನೀವು ಎಷ್ಟು ಹೆಸ್ರು ಹೋಗಿರಲಿಲ್ಲ ಅಲ್ಲಿ ಒಂದು ನಾಲ್ಕು ಸೀರೆ ಹೋಗಿ ಬಂದಿವಿ ರೀ ನಾವು ಏನು ವ್ಯಾಪಾರ ಮಾಡೋವ್ರು ಏನು ಇಲ್ರಿ ಈಗ ಸದ್ಯದಾಗ ಈವತ್ತು ಅವ್ರು ಹೋಗ್ಯಾರ ರೀ ಅವ್ರು ನಮ್ಗೆ ಕೊನೆ ಹೇಳ್ತಾರೆ ಏ ಬರ್ತೀವಲ್ಲ ಮಗನ ಅಂತ ಹೇಳ್ತಾರೆ ರೀ ಇವ್ರು ನಾವು ಹೋಗಿ ಶುಕ್ರವಾರ ದಿವ್ಸ ಅಂದ್ರೆ ನಮ್ಮ ಎಮ್ ಎಲ್ ಸಿ ಆದ ನಮಗೇನು ಡಿ ಇದು ಮಾಡ್ಬಾರ್ರಿ ಇವರು ಕುಲಗುಡಾವ್ರು ಈ ಸಾಹೇಬ್ ಏನು ಇನ್ಕ್ವರಿ ಮಾಡ್ತಾ ಇರಲ್ರಿ ಅದ್ರ ಸಂಸಾರ ಮಕ್ಕಳ್ರಿ ಅವ್ರ ಕಿಡಿತು ಬಿಡಿತು ಹೇಳ್ತಾರೀ ಎಲ್ಲಿ ಬರ್ತಾ ಇಲ್ಲಿ ಮಗನ ಕಡದ ಬಿಡ್ತಾನಿ ಗಾಡಿ ಬಣ್ಣ ಈಗ ನೀರೇ ಸಲುವಾಗಿ ಆಗೈತ್ರಿ ಅದ್ರಿಗೆಲ್ಲ ನಾವ್ ಇವ್ ಕೊಟ್ಟಿವ್ರಿ ಕೊಟ್ಟರು ಅವ್ರ ಏನ್ ಇದನ್ನ ಇದನ್ನ ಮಾಡಕ್ತೀ ರಕ್ಷಣೆ ಮಾಡಕ್ತಾರ ಇಲ್ರಿ ಅದನ್ನ ಬಂದ್ ಮಾಡ್ರಿ ಬೌತ್ ಸೌಂಡ್ ಬರ್ತೈತ್ರಿ ನಮ್ಮ ಟ್ಯಾಂಕ್ ಮಗ್ಲ್ಕ ನಮ್ದ ಮನಿ ಐತ್ರಿ ಏನ್ ಮಾಡಿರೋ ನಮಗ ಊಟ ನೀರಿಲ್ರಿ ಸಣ್ಣ ಮಕ್ಳು ನೀತಿ ಇಲ್ರಿ ನೆಮ್ಮದಿ ಏನು ಇಲ್ರಿ ಅಲ್ಲಿ ನಾವ್ ಹೆಂಗ್ ಬದಕ್

ನಿನ್ನ ಮೇಲೆ ಅದಕ್ಕೆ ಹಲ್ಲೆ ಮಾಡ್ರಿ ಅವರು ನನ್ನ ಮೇಲೆ ಅದಕ್ಕೆ ಮಾಡ್ರಿ ಅದು ಒಂದ ಬೇಕಾಗಿತ್ತು ಈಗ ನಮ್ಮ ಮಮ್ಮಿ ಜೊತೆ ಮನ್ನಿ ಜಗಾಡಿದ್ರಿ ದವಾಖಾನೆ ಅಡ್ಮಿಟ್ ಇದ್ದೀರಿ ಈಗ ಎಲ್ಲಾ ಬಿಟ್ ನನ್ನ ಮೇಲೆ ಬಂದ್ರೆ ನೀನೇ ಡಿಸೈಡ್ ಮಾಡಿದ್ರಿ ಅವರು ಅರೆ ನೀವು ಅದರ ಬಗ್ಗೆ ಪೊಲೀಸ್ ಸ್ಟೇಷನ್ ಏನೋ ಹೋಗಿದ್ರಿ ಪೊಲೀಸ್ ಸ್ಟೇಷನ್ ಗೆ ಹೋಗಿದ್ವಿ ರೀ ಮೂರ ಸತಿ ಹೋಗಿದ್ವಿ ಈಗ ಅವರು ನಮ್ಮ ಮೇಲೆ ಏನೋ ಅವರ ಮೇಲೆ ಏನೋ ಇದನ್ನ ತಗೋವಾರಿ ಅವರು ನಿಮ್ಮದು ಎಫ್ ಆರ್ ಮಾಡ್ಕೊಂಡಿಲ್ಲ ಮಾಡ್ಕೊಂಡಿಲ್ಲ ರೀ ಅವರು ಇವತ್ತು ಹೋಗ್ಯಾರಿ ನಮಗೆ ಇವತ್ತು ಫೋನ್ ಹಚ್ಚಾರಿ ಅವರು ನಿನ್ನ ಹೆಸರು ಏನವಾ ಅರೆ ಮೈ ನನ್ನ ಪಡತಾರೆ ಅವರು ಸೋಮೇಶ್ ಪ್ರಾಬ್ಲಿಸ್ ರೀ ನಮಗೂ ಕಿರ್ಕುಳ್ ಕೊಡತ್ತಾರ್ರಿ ಸುಮಾ ಬಂದ್ ಬೇಯೋದು ಮಾಡೋದು ಮಾಡ್ತಾರೀ ಹೊಲ್ದಾನಾರ ಯಾರು ಇರುದ್ರಿ ನಿನ್ ಕಡಿತನು ಬಡಿತನು ನಿಮ್ ಮಗಳ ರೇಟ್ ಎಷ್ಟ ನಿಮ್ ರೇಟ್ ಹಚ್ತಾನು ಹಾಂಗ್ ಮಾಡ್ತಾನು ಹಿಂಗ್ ಮಾಡ್ತಾನೋ ಅಂತಾರೀ ಕಡಿಯೋದು ಬಿಡೋದು ಮಾಡ್ತಾನು ನೀವ್ ಹೆಂಗ ಜೀವನ ಮಾಡ್ತಾನ ನೋಡ್ತಾನಂತಾರೀ ಮತ್ ಎಲ್ಲಾರು ಹೆಣ್ಮಕ್ಳ ಗಂಡ್ ಮಕ್ಳು ಕೂಡ ಬರ್ತಾರ ನಮ್ಗ್ ಬಿಡ್ಯಾಕ ಹೊಡ್ಯಾಕ ನಾವು ಈ ಕುಲ್ಗುಡ್ ಪೊಲೀಸ್ ಅಂತ ಹೋಗಿ ಬಂದೀವ್ರಿ ಮತ್ ಅವರೇನು ನಮ್ಮ ಕೇರ್ ಮಾಡುವಾರ್ರಿ ಮತ್ತ್ ನಾ ಶುಕ್ರ ದಿವ್ಸನು ಒಂಬತ್ತು ಗಂಟೆ ಸುಮಾರ ಜಗಳ ಆಗಿತ್ರಿ ನಾವು ಗೋಕಾಕ್ ಸರ್ಕಾರಿ ಅಡ್ಮಿಟ್ ಇದ್ರಿ ಶನಿವಾರ ಮಧ್ಯಾಹ್ನ ಬಂದ ಸರ್ ಎಲ್ಲಾ ಇದನ್ನ ತಗೊಂಡ್ ಹೋಗಿದಾರ್ರಿ ಆದ್ರ ಕುಲ್ಗುಡ್ದವ್ರ ಏನು ನಮ್ಗ್ ಕೇರ್ ಮಾಡುವಾರೀ ಮತ್ ನಮ್ ಜೀವನ ಹೆಂಗತ್ ನಾವ್ ಎಲ್ಲಾ ಇದನ್ ಮಾಡ ಮತ್ ಸೋಮಾರ್ ಹೋಗಿದ್ರು ಸರ್ ಸಂಜೆಗಳ್ರಿ ನಮ್ ಮಗಳ ಮ್ಯಾಗ ಹಲ್ಲಿ ದಾಸರ್ ವಾಸು ರೀ ಮತ್ ಸಾಹಿಲ್ ರೀ ಸಾಹಿಲ್ ದೇಸ ದಾಸರ್

ಅದಕೈ ನಿಮ್ ಕಡೆಯಿಂದ ಬಂದ್ ನಿಮ್ ಕಡೆಯಿಂದ ಏನಾರ ಸಿಗತತೆ ಅಂತ ಹೇಳಿ ನಾವು ಇಕಡೆ ಬಂದೆವು ಸರ್ ನಿಮ್ಮ ಹೆಸರು ಏನಮ್ಮ ಹೆಸರು ಪೂಜಾ ವಿಠಲ್ ದೇಸಾಯಿ ಯಾವ್ ಯಜಮಾನ ಅಂತೀನ್ರಿ ನಾವು ಇರೋದು ಗುಲುಕುಂಡೆ ಆಗನೆ ಬಂದಾಗ ಕುಡಿ ಕೆಲಸ ಮಾಡ್ತವರು ಸರ್ ನಾವು ಉಣ್ಣ ಗುಳುಗುನ್ರೀ ತಿನ್ ಕುಡೊಂಡ್ರು ನಮ್ಮ ಸಣ್ಣ ಸಣ್ಣ ಮಕ್ಕಳ ಅದಾವ್ರಿ ಏನಾದ್ರೂ ಬೆದರಿಕೆಯಾ ಹಾಕಿರನೆ ಮಗ ಹಾಕಿರ ಸರ್ ನಿಮ್ಮ ಕಡಿತನ ಓಡಿತನ ಅಂತಾರ ಸರ್ ನಾನು ನೋಡಿ ನಿನ್ ಬಿಡಂಗಿಲ್ಲ ಅಂತಾರ ಸರ್ ಆ ಸರ್